ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ವೀಕ್ಷಕರೇ, ಇದೊಂದು ಅದ್ಭುತವಾಗಿರ್ತಕ್ಕಂಥ ಎಪಿಸೋಡು, ದೇವರ ಮನೆಯ ವಿಚಾರ. ದೇವರ ಮನೆಯ ವಿಚಾರದಲ್ಲಿ ನಿಮ್ಮ ಮನೆಯಲ್ಲಿ ದೇವರ ಮನೆ ಅಂತಕ್ಕಂಥದ್ದು ಇರುತ್ತೆ. ಆ ಒಂದು ದೇವರ ಮನೆಯಲ್ಲಿ ದೇವರ ಸ್ಥಾನವನ್ನು ನಾವು ವೀಕ್ಷಣೆ ಮಾಡ್ತಾ ಅದಕ್ಕೆ ಪ್ರಾರ್ಥನೆ, ಪೂಜೆ, ನಮಸ್ಕಾರಗಳನ್ನ ಮಾಡ್ತೀವಿ. ಏನೇ ಒಂದು ಮನೆಯಲ್ಲಿ ಶುಭ ಕಾರ್ಯಗಳಾಗಲಿ ಅಥವಾ ಒಳ್ಳೆಯ ಒಂದು ಅನುಕೂಲಕರವಾಗಿರ್ತಕ್ಕಂಥ ಸಿಹಿ ಸುದ್ದಿಗಳು ಬರಲಿ, ದೇವರಿಗೆ ಫಸ್ಟ್ ನಾವು ನಮಸ್ಕಾರವನ್ನು ಮಾಡ್ತೀವಿ. ನಮ್ಮ ಹಿಂದೂ ಸನಾತನ ಸಂಪ್ರದಾಯದಲ್ಲಿ ದೇವರಿಗೆ ಬಹಳ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಮನ್ನಣೆಯನ್ನು ಕೊಟ್ಟಿದ್ದೀವಿ. ಇಂತಹ ಸಂ ಸಂದರ್ಭದಲ್ಲಿ ನಿಮ್ಮ ಮನೆಯಲ್ಲಿ ಯಾವಾಗಲೂ ಕೂಡ ದೇವರ ಮನೆ ಅಂತಕ್ಕಂಥದ್ದು ಬಹಳ ಶುಚಿಯಾಗಿರಬೇಕು. ಎಲ್ಲಿ ಏನೇ ಸರಿ ಇಲ್ಲ ಅಂದರೂ ಕೂಡ ಆ ದೇವರ ಮನೆ ಬಹಳ ಶುಚಿಯಾಗಿರಬೇಕು. ದೇವರಿಗೆ ನೀವು ಪ್ರತಿನಿತ್ಯ ದೇವರ ಒಂದು ಸಾನ್ನಿಧ್ಯವನ್ನು ತೊಳೆದು ಪೂಜೆ ಮಾಡಿ, ಜಪತಪಾದಿಗಳನ್ನ ಮಾಡಿ, ಒಂದಷ್ಟು ಧೂಪಗಳನ್ನ ಹಾಕಿ ಚೆನ್ನಾಗಿ ಒಂದು ಅಲಂಕಾರ ಮಾಡಿ ಪೂಜೆ ಮಾಡ್ತಾ ಇರಬೇಕು. ಇನ್ನು ದೇವರ ಮನೆ ಬಾಗಿಲು ತೆರೆದಿಡಬೇಕಾ ಮುಚ್ಚಿರಬೇಕಾ ಅಂತಕ್ಕಂಥದ್ದು ಬಹಳ ಮುಖ್ಯವಾಗಿರ್ತಕ್ಕಂಥ ವಿಚಾರ. ದೇವರ ಮನೆ ಅಂತಕ್ಕಂಥದ್ದು ನಮ್ಮ ಒಂದು ಜೀವನದಲ್ಲಿ ಅತಿ ಮುಖ್ಯವಾಗಿರ್ತಕ್ಕಂಥ ಒಂದು ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ದೈವಸ್ಥಾನ. ಆ ಒಂದು ಸ್ಥಾನ ನಾವು ಎಷ್ಟು ಗುಪ್ತವಾಗಿಡ್ತೀವಿ, ಎಷ್ಟು ಚೆನ್ನಾಗಿ ನೋಡ್ಕೋತೀವಿ, ಅಷ್ಟು ಅನುಕೂಲ ಆಗುತ್ತೆ. ಕೆಲವ್ರ ಮನೆಯಲ್ಲಿ ಏನಾಗುತ್ತೆ, ಸದಾಕಾಲ ದೇವ್ರ ಮನೆ ಬಾಗಿಲು ತೆಗೆದಿಡುತ್ತೆ. ಯಾಕಂದರೆ ಅಲ್ಲಿರೋಂಥ ಬೆಳ್ಳಿ ಬಟ್ಲಾಗಲಿ, ಬೆಳ್ಳಿ ತಟ್ಟೆಗಳಾಗಲಿ, ಚಿನ್ನದ ವಿಗ್ರಹ ಆಗಲಿ, ಒಳ್ಳೆ ಬೆಳ್ಳಿಯಿಂದ ಹೊಳೆಯುವಂಥ ಫೋಟೋಗಳಾಗಲಿ, ಚಿನ್ನದ ಥರ ಹೊಳೆಯುವಂಥ ಫೋಟೋಗಳಾಗಲಿ, ದೇವ್ರ ಮನೆ ಒಳಗಡೆ ಇರ್ತಕ್ಕಂಥ ಅಲಂಕಾರ ಮಾಡಿರ್ತಕ್ಕಂಥ ವಸ್ತುಗಳಾಗಲಿ, ಅದೆಲ್ಲವೂ ಬಂದವರ ಒಂದು ಕಣ್ಣಿಗೆ ಕಾಣಿಸ್ಲಿ ಅಂತ. ಸೊ ಆ ಒಂದು ಸಂದರ್ಭದಲ್ಲಿ ಬಹಳ ಒಂದು ವಿಪರೀತ ತೊಂದರೆಗಳಾಗುವಂಥದ್ದು.
ದೇವರ ಮನೆಯಲ್ಲಿ ಯಾವಾಗ ತೊಂದರೆ ಅಂತಕ್ಕಂಥದ್ದು ಉಂಟಾಗುತ್ತೋ ಅಲ್ಲಿಂದ ಜೀವನದಲ್ಲೇ ಬಹಳ ತೊಂದರೆಗಳು ಉಂಟಾಗ್ಬಿಡುತ್ತೆ. ತಿನ್ನುವಂಥ ಆಹಾರ ನಿಮಗೆ ವಿಷವಾಗುತ್ತೆ, ಮಾಡುವಂಥ ಕೆಲಸದಲ್ಲಿ ತುಂಬ ಅಡ್ಡಿಗಳು ಬರುತ್ತೆ, ಈ ರೀತಿಯೆಲ್ಲ ಬಹಳಷ್ಟು ಸಮಸ್ಯೆಗಳಾಗುತ್ತೆ. ಹಾಗಾಗಿ ನಿಮ್ಮ ಒಂದು ಪೂಜೆ ಸಮಯ ಆದಮೇಲೆ ದೇವರ ಮನೆ ಬಾಗಿಲನ್ನು ಮುಚ್ಚಿಡಬೇಕು. ನಾವು ನಮ್ಮ ಒಂದು ಮಾನ ಮರ್ಯಾದೆ ಯಾವ ರೀತಿಯಲ್ಲಿ ನಾವು ಸಂರಕ್ಷಣೆ ಮಾಡ್ಕೋತೀವೋ ಅದಕ್ಕಿಂತ ಹತ್ತರಷ್ಟು ಜಾಸ್ತಿ ದೇವರ ಮನೆಯನ್ನು ನಾವು ಸಂರಕ್ಷಣೆಯನ್ನು ಮಾಡಬೇಕು. ಬರುವಂಥರ ದೃಷ್ಟಿ ಹೆಂಗಿರುತ್ತೋ ಏನೋ, ಮನೆಯಲ್ಲಿ ಏನೋ ಒಂದು ನಾವು ನಮಗೆ ಬೇಕಾಗಿರ್ತಕ್ಕಂಥ ಆಹಾರವನ್ನು ಮಾಡ್ತೀವಿ, ಒಳ್ಳೆಯದೋ ಕೆಟ್ಟದೋ ಅಂಥದ್ದೆಲ್ಲ ವಿಚಾರದಲ್ಲಿ ದೇವರ ಮನೆ ಬಾಗಿಲು ಯಾವಾಗಲೂ ಕೂಡ ಮುಚ್ಚಿದರೆ ಏನೂ ಒಂದು ಸಮಸ್ಯೆಗಳು ಬರೋದಿಲ್ಲ. ಆ ಒಂದು ಎನರ್ಜಿ ಅಂತಕ್ಕಂಥದ್ದು ದೇವರ ಮನೆಯಿಂದ ಇಡೀ ಮನೆಗೆ ಒಳ್ಳೆಯ ಒಂದು ಸುರಕ್ಷತೆ, ಅನುಕೂಲವನ್ನು ಕೊಡುತ್ತೆ. ಅದೇ ನಾವು ತೆರೆದಿಟ್ಟಾಗ ಬಹಳ ಅನಾಹುತಗಳಾಗತ್ತೆ. ಯಾರ್ದಾದ್ರೂ ಕೆಟ್ಟ ದೃಷ್ಟಿ ಬೀಳೋದು, ಏನಾದರೂ ಒಂದು ಮಾಡ್ಸೋಕ್ಕಾಗೋದು, ಅಥವಾ ಆ ದೇವರ ಮನೆಯಲ್ಲಿರ್ತಕ್ಕಂಥ ಯಾವುದಾದ್ರು ಒಂದು ವಸ್ತು ತೊಗೊಂಡೋಗಿ ಏನಾದರೂ ತೊಂದರೆ ಮಾಡಿಬಿಡೋದು, ಈ ರೀತಿಯೆಲ್ಲ ಸಮಸ್ಯೆಗಳಾಗತ್ತೆ. ಹಾಗಾಗಿ ನಾನು ಹೇಳೋದೇನು, ಸದಾಕಾಲ ನೀವು ದೇವರ ಮನೆ ದೇವರ ಪೂಜೆ ಆದಮೇಲೆ ನಿಮ್ಮ ಒಂದು ದೇವರ ಮನೆಯನ್ನು ಅಥವಾ ದೇವರ ಮನೆ ಕೋಣೆಯ ಒಂದು ಬಾಗಿಲನ್ನು ಮುಚ್ಚಿಡಿ, ಅಥವಾ ಬಾಗಿಲಿಲ್ಲ ಒಂದು ಅಟ್ಲೀಸ್ಟ್ ಒಂದು ಪರದೆ ಆದರೂ ಅಡ್ಡ ಮಾಡಿಡಿ. ಇದು ಬಹಳ ಮುಖ್ಯ. ಇನ್ನು ಮುಂದಿನ ಎಪಿಸೋಡಲ್ಲಿ ಇನ್ನೊಂದು ಅದ್ಭುತವಾಗಿರ್ತಕ್ಕಂಥ ವಿಚಾರ. ನಮಸ್ಕಾರ.